ಯತ್ನಾಳ್ ತಂಡದ ದೆಹಲಿ ಯಾತ್ರೆ ಮುಗೀತು. ಈಗ ಇನ್ನೊಂದು ಬಣದಿಂದ ದೆಹಲಿ ದಂಡಯಾತ್ರೆ. ಶೀಘ್ರವೇ ದೆಹಲಿಗೆ ಹೋಗೋದಕ್ಕೆ ವಿಜಯೇಂದ್ರ ಬಣ ನಿರ್ಧಾರ ಮಾಡಿದೆ. ಹೈಕಮಾಂಡ್ ಭೇಟಿ ಬಗ್ಗೆ Renukacharya ಮಾಹಿತಿ ನೀಡಿದ್ದಾರೆ. ಹೈಕಮಾಂಡ್ಗೆ ಸಂಪೂರ್ಣ ವರದಿ ಕೊಡ್ತೀವಿ, ಎಲ್ಲವೂ ಬಹಿರಂಗವಾಗಿ ಹೇಳೋದಕ್ಕಾಗಲ್ಲ, ಕಾದು ನೋಡಿ ಅಂತ ಹೇಳಿದ್ದಾರೆ Renukacharya. ಬಿಎಸ್ವೈ ವಿಜಯೇಂದ್ರ ವಿರುದ್ಧ ಮಾತಾಡೋದು ಸರಿಯಲ್ಲ, ಯತ್ನಾಳ್ ವಿರುದ್ಧ ಶಿಸ್ತು ಕ್ರಮದ ನಿರ್ಧಾರ ಏನಿದೆ ಅದು ಹೈಕಮಾಂಡ್ ಬಿಟ್ಟಿದ್ದು ಅಂತ Renukacharya ಹೇಳಿಕೆ ಕೊಟ್ಟಿದ್ದಾರೆ.
ಇನ್ನೂ ಭಾಳಷ್ಟು ಜನ ಸೇರ್ತೀವಿ, ಚರ್ಚೆ ಮಾಡ್ತೀವಿ. ನಾವು ಡೆಲ್ಲಿ ನೂರಕ್ಕೆ ನೂರು ಡೆಲ್ಲಿಗೆ ಹೋಗ್ತೀವಿ,
ನೀವು ದಿಲ್ಲಿಗೆ ಹೋಗ್ತೀರಿ?
ಹೋಗ್ತೀವಿ. ಈಗ ಕಾದ್ ನೋಡಿ, ಎಲ್ಲವೂ ಎಲ್ಲವೂ ಬಹಿರಂಗವಾಗಿ ಹೇಳಲ್ಲ, ಕಾದ್ ನೋಡಿ.
ಯಾರ್ಯಾರು ಹೋಗ್ತೀರಿ, ಯಾವಾಗ ಹೋಗ್ತೀರಿ ಸರ್? ಯಾವ ವಿಚಾರಕ್ಕೆ ಹೋಗ್ತಾ ಇದ್ದೀರಿ ಡೆಲ್ಲಿಗೆ ತಾವು?
ನಾವು ದಿಲ್ಲಿಗೆ ಹೋಗ್ತೀವಿ, ನಾವು ಹೈಕಮಾಂಡ್ ಭೇಟಿ ಮಾಡ್ತೀವಿ, ಕರ್ನಾಟಕ ರಾಜ್ಯದ ವಸ್ತುಸ್ಥಿತಿನ ಮನವರಿಕೆ ಮಾಡಿಕೊಡ್ತೀವಿ.
ಓಕೆ,
ರಾಜ್ಯದ ಅಧ್ಯಕ್ಷರಾದ ಮೇಲೆ ವಿಜಯೇಂದ್ರ ಅವರು ಯಡಿಯೂರಪ್ಪ ಪಾರ್ಟಿ ಕಟ್ಟಿದ್ದು, ಸೈಕಲ್ ತುಳಿದು ಕಾರ್ ಓಡಿಸಿದ್ದು ಯಡಿಯೂರಪ್ಪ ಅಂತರ್ ವಿರುದ್ಧ ಮಾತಾಡ್ತಾರೆ, ಇದು ಒಳ್ಳೇದಲ್ಲ. ಮತ್ತು ರಾಜ್ಯದ ಅಧ್ಯಕ್ಷರು ವ್ಯಕ್ತಿ ಅಲ್ಲ, ಪಕ್ಷ, ಪಕ್ಷದ ಜೊತೆಗಿರ್ಬೇಕೇನ. ಇವರು ಪರ್ಯಾಯವಾಗಿ ಇವ್ರದೇ ಸಂಘಟನೆ ಅಂದ್ರೆ ಯಾರು ಒಪ್ಪಲ್ಲ. ಹೋರಾಟ ಯಾರ ವಿರುದ್ಧ ಮುಂದುವರಿಬೇಕು? ತಾವು ಯಾವ ಪಕ್ಷದಲ್ಲಿ ಆತ್ಮಾವಲೋಕನ ಮಾಡ್ಕೊಳ್ಬೇಕು. ಮಾತೆತ್ತರಿ ಹಿಂದುತ್ವ ಕರ್ನಾ.
ಈ ಬಗ್ಗೆ ಹೆಚ್ಚಿನ ಡೀಟೇಲ್ಸ್ ಕೊಡ್ತಾರೆ ನಮ್ಮ ಪ್ರತಿನಿಧಿ ಶರಣಯ್ಯ ಹಿರೇಮಠ್ ಸಂಪರ್ಕದಲ್ಲಿದ್ದಾರೆ. ಶರಣಯ್ಯ, ಈಗ ರಾಜ್ಯ ಬಿಜೆಪಿಯಿಂದ ದಿಲ್ಲಿ ಯಾತ್ರೆ ಬಹಳ ಜೋರಾಗಿ ನಡೀತಾ ಇದೆ. ಯತ್ನಾಳ್ ಅಂಡ್ ಟೀಮ್ ಇಷ್ಟು ದಿನ ದಿಲ್ಲಿಯಲ್ಲಿ ಕೂತು ಒಂದಷ್ಟು ಚರ್ಚೆ ನಡೆಸಿದ್ರು. ಈಗ ನೋಡಿದ್ರೆ ರಾಜ್ಯ ಬಿಜೆಪಿಯ ಇನ್ನೊಂದು ಬಣ ದೆಹಲಿಗೆ ಹೋಗೋದಕ್ಕೆ ರೆಡಿ ಆಗ್ತಾ ಇದೆ. ಈ ಬಗ್ಗೆ Renukacharya ಹೇಳಿದ್ದೇನು?
ಹೌದು ಶ್ವೇತಾ, ಭಾರತೀಯ ಜನತಾ ಪಕ್ಷದಲ್ಲಿನ ಬಣ ಬಡಿದಾಟ ಇಲ್ಲಿಗೆ ಅಂತ್ಯವಾಗುವಂತಹ ಲಕ್ಷಣಗಳು ಕಾಣ್ತಾ ಇಲ್ಲ. ನಿನ್ನೆಯಷ್ಟೇ ಯತ್ನಾಳ ಅಂಡ್ ಟೀಮ್ ಹೈಕಮಾಂಡ್ವರೆಗೂ ದೆಹಲಿವರೆಗೂ ತೆರಳಿತ್ತು. ಹೈಕಮಾಂಡ್ ಅವರಿಗೆ ಕೆಲವು ಸಂದೇಶಗಳನ್ನು ಕೊಟ್ಟು ಕಳಿಸಿದಾಗಿತ್ತು. ಅದಾದ ನಂತರ ಮಾಜಿ ಮುಖ್ಯಮಂತ್ರಿ ಯಡಿಯೂರಪ್ಪನವರು ಯತ್ನಾಳ್ ಅವರು ಕೂಡ ನಮ್ಮವರೇ ಅನ್ನುವ ಸಂದೇಶ ನೀಡುವ ಮೂಲಕ ಸಂಧಾನದ ಮಾತನ್ನು ಕೂಡ ಆಡಿದ್ರು. ಆದರೆ ಅದು ಯಾವುದೂ ಕೂಡ ಕೈಗೊಡ್ತಾ ಇಲ್ಲ ಅನ್ನುವಂಥದ್ದು ಇವತ್ತು ಮಾಜಿ ಸಚಿವ Renukacharya ಅವರು ಹೇಳಿರುವಂತಹ ಮಾತುಗಳಲ್ಲಿ ಸ್ಪಷ್ಟವಾಗಿ ಗೊತ್ತಾಗುವಂಥದ್ದು. ಯತ್ನಾಳ ಟೀಮ್ ಡೆಲ್ಲಿಗೆ ಹೋಗಿ ಬಂದ ನಂತರ ಅಂತ್ಯ ಆಗ್ತದ ಅನ್ನೋದಾದರೆ Renukacharya ಅವರ ಮಾತು ಹೇಳೋದಾದರೆ ಅಂತ್ಯ ಆಗಿಲ್ಲ. Renukacharya ಅವರು ಹೇಳುವ ಪ್ರಕಾರ ಇನ್ನೊಂದು ಟೀಮ್ ಸದ್ಯದಲ್ಲಿಯೇ ಮತ್ತೆ ದೆಹಲಿಗೆ ತೆರಳುವಂತಹ ದೆಹಲಿಗೆ ತೆರಳುತ್ತೀವಿ ಅನ್ನುವಂತಹ ಮಾತು ಸ್ವತಃ Renukacharya ಅವರ ಕಲಬುರಗಿನಲ್ಲಿ ಹೇಳಿರುವಂಥದ್ದು. ಹಾಗಾದರೆ Renukacharya ಅವರ ನೇತೃತ್ವದಲ್ಲಿ ಆ ಟೀಮ್ ಹೋಗ್ತದಾ ಅಥವಾ ಪಕ್ಷದ ರಾಜ್ಯಾಧ್ಯಕ್ಷ ವಿಜಯೇಂದ್ರ ಅವರ ನೇತೃತ್ವದಲ್ಲಿ ಹೋಗ್ತದಾ? ಈ ಎಲ್ಲ ಪ್ರಶ್ನೆಗಳಿಗೂ ಕೂಡ Renukacharya ಅವರಿಂದ ಯಾವುದೇ ನಿಖರವಾದಂತಹ ಉತ್ತರ ಸಿಗಲಿಲ್ಲ. ಆದರೆ ಒಟ್ಟಾರೆ Renukacharya ಅವರು ಯತ್ನಾಳ ಟೀಮ್ನ ವಿರುದ್ಧ ಅಸಮಾಧಾನವನ್ನು ವ್ಯಕ್ತಪಡಿಸಿದ್ರು. ಪಕ್ಷವನ್ನ ಯಡಿಯೂರಪ್ಪ ಸೇರಿದಂತೆ ಬೇರೆಯವರು ಸೈಕಲನ್ನು ತುಳಿದು ಕಟ್ಟಿರುವಂಥದ್ದು, ವಿಜಯೇಂದ್ರ ಅಂದ ಮಾತ್ರಕ್ಕೆ ಅವರೊಬ್ಬ ವ್ಯಕ್ತಿ ಅಲ್ಲ, ಆ ಪಕ್ಷದ ಪ್ರಮುಖರಾಗಿರುವಂಥವರು, ಅವರ ವಿರುದ್ಧ ಮಾತನಾಡುವಂಥದ್ದು ಸರಿಯಲ್ಲ ಅನ್ನುವಂತಹ ಎಚ್ಚರಿಕೆಯನ್ನು ಒಂದು ರೀತಿ ಪರೋಕ್ಷವಾಗಿ ಯತ್ನಾಳ ಟೀಮ್ಗೆ Renukacharya ಅವರು ನೀಡಿರುವಂಥದ್ದು. ಒಟ್ಟಾರೆ ಇದೇ ಕಲಬುರಗಿನಲ್ಲಿ ವಿಜಯೇಂದ್ರ ಅವರು ಕೂಡ ಮಾತನಾಡ್ತಾ ಯತ್ನಾಳ್ ಅವರಿಗೆ ಒಂದು ರೀತಿಯ ಟಾಂಗನ್ನು ಕೊಟ್ಟರು. ನಾವು ಮಾತನಾಡುವ ಸಂದರ್ಭದಲ್ಲಿ ನಾಲಿಗೆ ನಮ್ಮ ನಾಲಿಗೆ ನಮ್ಮ ಸಂಸ್ಕೃತಿಯನ್ನು ತೋರಿಸ್ತದೆ ಅನ್ನುವಂತಹ ಮಾತು ವಿಜಯೇಂದ್ರ ಅವರೇ ಸ್ವತಃ ಹೇಳಿರುವಂಥದ್ದು. ಅದಾದ ನಂತರ ರೇಣುಕಾಚಾರ್ಯ ಅವರು ಮಾತಾಡ್ತಾ ನಾವು ಕೂಡ ದೆಹಲಿಗೆ ಹೋಗ್ತೀವಿ, ಹೈಕಮಾಂಡನ್ನು ಭೇಟಿ ಆಗ್ತೀವಿ, ವಿವರವಾದಂತಹ ಮಾಹಿತಿಯನ್ನು ನೀಡ್ತೀವಿ ಅನ್ನುವಂತಹ ಮಾತು ಸ್ವತಃ Renukacharya ಅವರು ಹೇಳಿರುವಂಥದ್ದು.
Okay,
ಬಿಜೆಪಿಯಲ್ಲಿನ ಬಣ ಬಡಿದಾಟ ಇಲ್ಲಿಗೆ ಅಂತ್ಯ ಆಗೋದಿಲ್ಲ, ಇದು ಮತ್ತೆ ಮುಂದುವರಿತದೆ, ಯಾವ ಹಂತಕ್ಕೆ ತಲುಪ್ತದೆ ಅನ್ನುವಂಥದ್ದು ಮಾತ್ರ ಕಾದು ನೋಡಬೇಕಾಗಿರುವಂಥದ್ದು. ಶ್ವೇತಾ.
thank you Sharanayya.
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.